ಬರ್ತಾ ಇದೆ. ಆರೋಗ್ಯಕ್ಕೆ ನಿದ್ರೆ ಮುಖ್ಯ ಇದೆಯಾ ಇಲ್ವೋ? ಆರೋಗ್ಯಕ್ಕೆ ನಿದ್ರೆ ಅನ್ನೋದು ಮುಖ್ಯ ಇದೆಯಾ ಇಲ್ವೋ?
ಇದೆ.
ಪ್ರತಿಯೊಬ್ಬರ ಆರೋಗ್ಯ ನಿಂತಿರೋದು ನಿದ್ರೆ ಇದೆ, ನಿದ್ರೆಯ ಸಮಯದಲ್ಲಿ. ಯಾಕಂದ್ರೆ ಇಡೀ ದೇಹ ತನ್ನನ್ನು ತಾನು ಹೀಲ್ ಮಾಡೋದು, ಗುಣಪಡಿಸ್ಕೊಳ್ಳೋದು ನಿದ್ದೆಯ ಸಂದರ್ಭದಲ್ಲಿ. ಇವತ್ತು 55% ಜನರಿಗೆ ನಿದ್ರಾಹೀನತೆ ಇದೆ ಅಂತ ವರದಿ ಇದೆ. 21% ಜನ ಎವ್ರಿಡೇ ಟ್ಯಾಬ್ಲೆಟ್ ತಿಂತಾ ಇದ್ದಾರೆ ಅಂತ ವರದಿ ಇದೆ. ಒಳ್ಳೆ ಬೆಳವಣಿಗೆ ಇದು?
ಇಲ್ಲ.
ಅದರಿಂದ ಹೊರಗಡೆ ಬರ್ಬೇಕಾ ಬರ್ಬಾರ್ದಾ?
ಬರಬೇಕು.
ಬರಲೇ ಬೇಕು. ಆ ಬರೋದಕ್ಕೆ ತಿಳುವಳಿಕೆ ಕೊಡುವಂತ ಕಾರ್ಯಕ್ರಮನೇ ಈ ಅಭಿಯಾನ. ಎಲ್ಲಿ ಬಂದು ಕೂತಿದ್ದೀರಿ ಅನ್ನೋದನ್ನ ಅರ್ಥ ಮಾಡಿಸ್ತಾ ಇದ್ದೀನಿ ನಾನು. ಇದು ಸಾಮಾನ್ಯ ಕಾರ್ಯಕ್ರಮ ಅಲ್ವೇ ಅಲ್ಲ. ನಮ್ಮ ಬದುಕಿಗೆ ಬೇಕೇ ಬೇಕಾಗಿರ್ತಕ್ಕಂಥ ಬದುಕಿನ ಕಟು ಸತ್ಯದ ವಿಚಾರಗಳನ್ನ ಮನವರಿಕೆ ಮಾಡ್ಕೊಂಡು ಬಂದಿದೀವಿ ಅಂದ್ರೆ ನಾವಿಲ್ಲಿ ಅಲರ್ಟ್ ಅಲ್ಲೇ ಕೂರ್ಬೇಕಾಗತ್ತೆ. ಪ್ರತಿ ಒಂದೊಂದು ನಾನು ಇಲ್ಲಿಂದ ಏನ್ ವಿಚಾರ ಹೇಳ್ತೀನಿ, ಇದುವರೆಗೂ ನೀವು ಕೇಳಿರಕ್ಕೆ ಸಾಧ್ಯನೇ ಇರಲ್ಲ. ಅದು ಬದುಕಿಗೆ ಬೇಕೇ ಬೇಕಾಗಿರೋ ವಿಚಾರ ಆಗಿದೆ. ಇದೆಲ್ಲ ಕೇಳಿದೀವ ನಾವು? ರೋಗ ಇದೆ ಅಂತ ನೋಡ್ತಾ ಇದೀವಿ. ಈ ಪರಿಸ್ಥಿತಿ ನಮ್ಮ ಮುಂದೆ ಇದೆ ಅಂತ ಯಾರಿಗೂ ಕಾಣ್ತಾ ಇಲ್ಲ. ಮುಂದೆ ಮಕ್ಕಳನ್ನ ನಾವು ಎಲ್ಲಿ ಬೆಳೆಸ್ತಾ ಇದೀವಿ? ಇವತ್ತು ಆಸ್ತಿ ಮಾಡ್ತಾ ಇದೀವಿ, ಎಲ್ಲ ಮಾಡ್ತಾ ಇದೀವಿ. ಆರೋಗ್ಯ ಇಲ್ಲ ಅಂದ್ರೆ ಅದು ಬೆಲೆ ಇದೆಯಾ? ಎಲ್ಲದಕ್ಕೂ ಹೆಚ್ಚಿಗೆ ಒತ್ತು ಕೊಡ್ತೀವಿ, ಅದು ಆರೋಗ್ಯಕ್ಕೆ ಮಾತ್ರ ಒತ್ತು ಕೊಡ್ತಾ ಇಲ್ಲ. ಇದೆಲ್ಲ ನಮ್ಮ ಮುಂದೆ ಬರ್ತಾ ಇದೆ ಸ್ನೇಹಿತರೆ. ಅದು ಬರಬಾರ್ದು ಅಂದ್ರೆ ನಮ್ಮ ಈ ಕಾರ್ಯಕ್ರಮ ಮುಖ್ಯ ಆಗುತ್ತೆ. ಮುಂದೆ ಹೋಗೋಣ.